ಜಾತ್ಯತೀತವಾಗಿ ಎಲ್ಲರೂ ಸಹೋದರರಂತೆ ಸೇರಿಕೊಂಡು ಈ ಇಸ್ತಮಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಎಂದು ಪೂಜ್ಯ ಚನ್ನವೀರ ದೇವರು ಹೇಳಿದರು. ಅವರು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ನಾಲತವಾಡ ರಸ್ತೆಯಲ್ಲಿರುವಂಥ ಇಸ್ತಮಾದ ಕುರಿತು ಪೂರ್ವಭಾವಿ ಸಭೆಯನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಇನ್ನು ಈ ವೇಳೆ ಮೌಲಾನಾ ಮಕಾಂದಾರ ಹಾಗೂ ಮುಖಂಡರಾದ C B Aski, Kamaraj Biradar, Satish Oswal, S S Hullur ಹಾಗೂ ಗುರಣ್ಣ ತಾರ್ನಾಳ, ವೈ ಎಚ್ ವಿಜಯಕರ ಸೇರಿದಂತೆ ಅನೇಕರು ಮಾತನಾಡಿದರು. ಈ ವೇಳೆ ಮೌಲಾನಾ ಅಲ್ಲಾಬಕ್ಷ್ ಕಾಜಿ ನಾಯ್ಕೋಡಿ, ಸಮಾಜ ಸೇವಕ ಮಲ್ಲಿಕಾರ್ಜುನ್ ಮದ್ರಿ ಹಾಗೂ ಪ್ರಭುರಾಜ್ ಕಲಬುರ್ಗಿ, ನ್ಯಾಯವಾದಿಗಳಾದಂಥ ಹಳ್ಳಿ ಹಾಗೂ ಸಿ ಪಿ ಸಜ್ಜನ್ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಹಾಗೂ ಎಲ್ಲ ಮುಸಲ್ಮಾನ್ ಸಮಾಜ ಬಾಂಧವರು ಕೂಡ ಈ ಒಂದು ಸಭೆಯಲ್ಲಿ ಉಪಸ್ಥಿತರಿದ್ದರು.
ಮಹಾಮಾನವನಾಗಬೇಕು, ಆತ ಮೇರು ಮಾನವನಾಗಬೇಕು ಅನ್ನುವ ಅಭಿಪ್ಸೆ ಶರಣರದಾಗಿದೆ. ಬಹುಶಃ ಇಸ್ತಿಮಾ ಮುದ್ದೇಬಿಹಾಳ ಮುದ್ದೇಬಿಹಾಳದಲ್ಲಿ ಎರಡು ಕಡೆ ನಡೆದಿದೆ. ಒಂದು ವಿ ಬಿ ಸಿ ಗ್ರೌಂಡ್ ಅಲ್ಲಿನೂ ಇಸ್ತಿಮಾ ನಡೆದಿದೆ, ಎರಡನೇದ್ದು ಇಲ್ಲಿ ನಡೀತಾ ಇದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಇವೆರಡೂ ಧಾರ್ಮಿಕವಾಗಿ ಮನುಷ್ಯರು ಎಲ್ಲರೂ ಆ, ಮ್, ಮನುಷ್ಯತ್ವದ ಗುಣಗಳನ್ನ ಅಳವಡಿಸಿಕೊಳ್ಬೇಕನ್ನುವ ಒಂದು ಪವಿತ್ರವಾದ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿದ್ದೀರಿ. ಇಡೀ ಮುದ್ದೇಬಿಹಾಳ ತಾಲೂಕು ಎಲ್ಲ ಜನತೆ ಈ ಸಮಾರಂಭದ ಯಶಸ್ವಿಗೆ ನಾವೆಲ್ಲರೂ ಕೈ ಜೋಡಿಸೋಣ ಅಂತಕ್ಕಂಥ ಮಾತನ್ನ ಹೇಳಿ ಎರಡು ಮಾತು ಮುಗಿಸ್ತೇನೆ.
ಆ ಈಶ್ವರನ್ರಿ, ಅವನಿಗೆ ಅನೇಕ ನಾಮಗಳು. ಆದ್ರೆ ಅವ ಹುಟ್ಟಿಸಿದ್ದು ಉದ್ದೇಶ ಏನು? ಬರೀ ನಾವೇನೈತಿ ಆಸ್ತಿ ಗಳಿಸಿ, ಮಕ್ಕಳು ಬೆಳೆಸಿ, ಹೆಂಡ್ರು ಮಕ್ಕಳು, ಇದು ಆಸ್ತಿ ಇಲ್ಲಿಂದ ಅಲ್ಲಿ ತನ, ಅಲ್ಲಿಂದ ಅಲ್ಲಿ ತನ, ಆ ಎಲ್ಲ ಬೆಳ ಇದರ ಸಲುವಾಗಿ ನಾವು ಹುಟ್ಟಿದ್ದು. ಮತ್ತೆ ಇದರ ಅರ್ಥ ಮತ್ತೊಂದು ಮೇಲೆ ಐತಿ. ಹುಟ್ಟಿಸಿದ್ದು ಮತ್ತೊಂದು ಏನ ಅರ್ಥ ಇದು. ನಾವು ಸರಾಸರಿ ಮಾಡಾಕತ್ತಿದ್ದ ಕೆಲಸ ಎಲ್ಲ ಪ್ರಾಣಿಗಳು ಮಾಡ್ತಾವ. ಎಲ್ಲ ಪ್ರಾಣಿಗಳು ಮಕ್ಕಳು ಹಿಡಿತಾವ, ಅದು ಏನು ಸಂಸಾರ ಮಾಡ್ತಾವ, ಮನಿ ಮಾಡ್ತಾವ, ಎಲ್ಲ ಮಾಡಾಕತ್ತಾವ. ಆದ್ರೆ ಮನುಷ್ಯ ಅಂತಂದ್ರೆ ಮೇಲೆ ಈ ಒಂದು ಸ್ಥಾನ, ಆ ಸ್ಥಾನ ಈ ಒಂದು ಏನೈತಿ ಸ್ಥಾನ ಅನ್ನೋಲಿಕ್ಕೆ ತಿಳಿಸ್ಲಿಕ್ಕೆ ಬಹಳಷ್ಟು ಪ್ರವಾದಿಗಳು, ಗುರು ಶರ ಗುರು ಹಿರಿಯರು, ಶರಣರು ಬಂದ್ರು, ಬಂದ್ ತಿಳಿಸ್ಯಾರ. ಆದ್ರೆ ತಿಳ್ ತಿಳ್ಕೊಂಡವರು ಆ ಹಾದಿ ಮೇಲೆ ನಡೆದಾದ ಮುಖಾಂತರ, ಈ ತಬ್ಲೀಗದ ಮುಖಾಂತರ ಏನೈತಿ ಇಜ್ತಿಮಾ ಅಂತೇಳಿ ನಾವು ಏನೈತಿ ಅದಕ್ಕೆ ಹೆಸರು ಕೊಟ್ಟು ಕರಿತೀವಿ. ನೋಡ್ರಪ್ಪ, ಇವತ್ತೇನೈತಿ ಇಜ್ತಿಮಾ ಐತಿ. ಆ ಇಜ್ತಿಮಾದೊಳಗೆ ಏನೈತಪ್ಪ, ಇಜ್ತಿಮಾದ ಅರ್ಥ ಏನು ನಮಗೆ ಅರ್ಥ? ನಾಳೆಗೆ ಪೂರಾ ದಿವಸ ಆಗ್ತೈತಿ, ರಾತ್ರಿ ಒಂಬತ್ತು ಗಂಟೆ ತನಕ ಐತಿ ಆಗ್ತೈತಿ. ಈಶಾ ನಮಾಜ್ ನಂತರ ನಾವು ಮಕ್ಕೋತೀವಿ. ಮುಂಜಾನೆ ಮತ್ತೆ ರಾತ್ರಿ ಎರಡೂವರೆ ಮೂರರ ತನಕ ಎದ್ದು ಕೇಸಿ ಮತ್ತೆ ಅಲ್ಲಾನ ಬಲ್ಲೆ ಅಂತ ಬೇಡ್ಕೋತೀವಿ. ರಾತ್ರಿ ಒಂದು ತಾಸು ಎರಡು ತಾಸು ಎಷ್ಟು ಎಷ್ಟು ಭಕ್ತಿ ಐತಿ ಒಂದು ಅಷ್ಟೇನೈತಿ ನಾವು ಪ್ರಾರ್ಥನೆ ಮಾಡ್ತಾನೆ ರಾತ್ರಿ. ಮತ್ತೆ ಮುಂಜಾನೆಲಿಂದ ಹಿಡ್ಕೊಂಡು ನಾಳೆ ಮಗರಿಬ್ ನಮಾಜ್ ತನ, ಮಗರಿಬ್ ಅಂದ್ರೆ ಸಂಜೆ ನಾಳೆ ನಾಡ್ದು ಐತವಾರ ದಿವಸ ಮಗರಿಬ್ ನಮಾಜ್ ಅಂದ್ರೆ ಆರು ಗಂಟೆ ತನಕ ಏನೈತಿ ನಮ್ಮದು ಇಜ್ತಿಮಾ ಮುಗಿತೈತಿ. ಅದು ಆರು ಗಂಟೆ ನಂತರ ಏನೈತಿ ಬಯಾನ್ ಆಗ್ತೈತಿ, ಕೊನೆಯ ಬಯಾನ್, ಕೊನೆಯ ಭಾಷಣ ಆಗ್ತೈತಿ. ಆ ಕೊನೆಯ ಭಾಷಣ ಇನ್ಶಾಲ್ಲ ಎಂಟು, ಎಂಟೂವರೆ, ಒಂಬತ್ತರ ತನಕ ಆಗ್ತೈತಿ ಭಾಷಣ. ಒಂಬತ್ತಕ್ಕೆ ಏನೈತಿ ಎಂಟೂವರೆ ಒಂಬತ್ತಕ್ಕೆ ದುವಾ ಆಗ್ತೈತಿ. ದುವಾ ಆದ ನಂತರ ಏನೈತಿ ನಮ್ಮದು ಇಜ್ತಿಮಾ ಮುಕ್ತಾಯಗೊಳ್ತೈತಿ.
ಇದೇ ನಮ್ಮ ಇಜ್ತಿಮಾದ ಏನೈತಿ ಗಿರಿ ಹುರು ಹಿರಿಯ ಗುರಿ ಗುರುಗಳಾದಂಥ ಬೆಂಗಳೂರಿನಿಂದ ನಮ್ಮ ಹಾಜಿ ಫಾರೂಕ್ ಸಾಬ್ ಅಂತೇಳಿ ಭಾಳ ಒಳ್ಳೆ ಒಲಿ ಅಲ್ಲ ಅನ್ಬಹುದು ಅವ್ರಿಗೆ.
ಈ ಇಜ್ತಿಮಾಕ್ ಯಾರು ಹಿರಿಯ.
ಅಂತ ಜ ಅಂಥ ಮನುಷ್ಯರು ಬರ್ಲಾಕತ್ತಾರ. ಆ ನಂತರ ಏನೈತಿ ನಮ್ಮ ಅಕ್ಬರ್ ಶರೀಫ್ ಸಾಹಬ್ ಅಂತೇಳಿ ಅವರು ಕೂಡ ಏನೈತಿ ಬ.
ಕಾರ್ಯಕ್ರಮದ ಪ್ರಯುಕ್ತವಾಗಿ ಪೂರ್ವಭಾವಿ ಸಭೆ ಅಂತ ಈ ಸಮ್ ಮುಸಲ್ಮಾನ ಸಮಾಜದವರು ಊರಿನ ಎಲ್ಲ ಸಮಾಜದ ಹಿರಿಯರು, ಗುರು ಹಿರಿಯರನ್ನ ಕರೆಸಿ ನಾವು ಮಾಡುವಂಥ ಇಜ್ತಿಮಾ ಕಾರ್ಯಕ್ರಮದ ಸಫಲತೆಗೆ ತಾವೆಲ್ಲ ಕೈಜೋಡಿಸಿ ಅಂತ ಕೇಳ್ಕೊಂಡ್ರು. ಅದೇ ನಿಮಿತ್ತವಾಗಿ ನಾವು ಊರಿನ ಎಲ್ಲ ಹಿರಿಯರು, ಗಣ್ಯಮಾನ್ಯರು ಎಲ್ಲರೂ ಆಗಮಿಸಿದ್ದಾರೆ. ಈ ಇಜ್ತಿಮಾದ ಉದ್ದೇಶ ಅವ್ರು ಹೇಳ್ದಂಗ ಮಾನವ ಧರ್ಮದ ಮಾನವ ಧರ್ಮದ ಒಳಿತಕ್ಕಾಗಿ ನಾವೆಲ್ಲರೂ ಕೂಡಿ ಶ್ರಮಿಸೋಣ, ಮಾನವ ಧರ್ಮದ ಮಾನವೀಯ ಮೌಲ್ಯಗಳನ್ನು ತಿಳಿಸಿ ಹೇಳಿಸ್ಲಿಕ್ಕೆ ಈ ಇಜ್ತಿಮಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಅಂತ ಹೇಳಿದರು. ಇದು ಒಂದು ಒಳ್ಳೆಯ ಕಾರ್ಯಕ್ರಮ. ಈ ಕಾರ್ಯಕ್ರಮ ಒಳ್ಳೆಯ ರೀತಿಯಿಂದ ಆಗಲಿ, ಇದು ಸಫಲವಾಗಿ ಅತ್ಯಂತ ಅದ್ಭುತ ಯಶಸ್ಸನ್ನು ಕಾಣಲಿ ಅಂತ ಹೇಳಿ ನಾವು ಇವತ್ತಿನ ದಿವಸ ಈ ಗುರು ಹಿರಿಯರ ಅಜ್ಜರ ಸಮಕ್ಷಮದಲ್ಲಿ ನಾವೆಲ್ಲರೂ ದೇವರಲ್ಲಿ ಅಲ್ಲಾನಲ್ಲಿ ಬೇಡ್ಕೊಂಡು ಈ ಕಾರ್ಯಕ್ರಮ ಸಫಲವಾಗಲಿ ಅಂತ ಕೇಳ್ಕೊಂಡು ನನ್ನ ಎರಡು ಮಾತು ಮುಗಿಸ್ತೀನಿ. ಮಾತಾಡಿ.
ಎಲ್ಲ ನಮ್ಮ ಮುದ್ದೇಬಿಹಾಳ ತಾಲೂಕಿನ ಮತ್ತು ಎಲ್ಲ ಬಿಜಾಪುರ ಜಿಲ್ಲೆ ಮುಸಲ್ಮಾನ್ ಬಾಂಧವರು ಮೊಟ್ಟ ಮೊದಲನೇದಾಗಿ ನಮ್ಮ ತಾಲೂಕಿಗೆ ಒಂದು ಹದಿನೈದು ಹದಿನಾಲ್ಕು ವರ್ಷದಿಂದ ಸೌಭಾಗ್ಯ ಸಿಕ್ಕಿದ್ದಿಲ್ಲ. ಇದಕ್ಕೆ ನಾನು ತುಂಬ ಹೃದಯದಿಂದ ಅಭಿನಂದನೆ ಮಾಡ್ತೀನಿ. ಯಾಕಂತಂದ್ರೆ ಈ ಹೋದ ವರ್ಷ ತಾಳಿಕೋಟೆಯಲ್ಲಾಗಿತ್ತು, ಇದಕ್ಕಿಂತ ಒಂದು ನಾಲ್ಕು ವರ್ಷ ನಿಡಗುಂದಿಯಲ್ಲಾಗಿತ್ತು. ಇದು ವಿಶೇಷ ಇಸ್ಮಾದ್ ಏನಪ್ಪ ಅಂತಂದ್ರೆ ಎಲ್ಲ ಹಿಂದೂ ಮುಸ್ಲಿಂ ಎಲ್ಲ ಒಂದೇ ಇರೋದ್ರಿಂದ ನಾವು ಪುರಾಣ ಪ್ರವಚನ ಮುಖಾಂತರ ಪರಮ ಪೂಜ್ಯ ಅಂತ ನಾವು ಅದನ್ನು ಮಾಡ್ತೀವಿ. ಅವರಿಂದ ಇಸ್ಮಾದ ಮುಖಾಂತರ ಒಂದು ಹೆಂಗೆ ಜನರ ಮನಸ್ಸು ಹೆಂಗೆ ಪರಿವರ್ತನೆ ಆಗ್ಬೇಕು ಆಗ್ಬೇಕಂತ ಹೇಳ್ಕೊಂಡ ಇದು ಒಂದು ಇಸ್ಮಾ ಮುಖಾಂತರ ಅವ್ರು ಇದನ್ನ ಮಾಡ್ತಾರೆ. ಇದರಲ್ಲಿ ಒಂದು ವಿಶೇಷತೆ ಏನಪ್ಪಾ ಅಂತಂದ್ರೆ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿನೇ ಸುಮಾರು ಆಗಲೇ ನಮ್ಮ ಮೌಲಾನ ಹೇಳಿದ್ರು, ಅಲ್ಲಾಬಾಕ್ಷ ಮೌಲಾನ ಕಾಜಿಯವರು, ಇನ್ನೊಬ್ರು ಮೌಲಾನವ್ರು ಹೇಳಿದ್ರು, ಇಪ್ಪತ್ತೈದು ಸಾವಿರ ನಮ್ಮ ಒಂದು ಅಂದಾಜು ಇಂಟೆಲಿಜೆನ್ಸಿ ಮಾಹಿತಿ ಪ್ರಕಾರ ಕನಿಷ್ಠ ಒಂದು ಲಕ್ಷ ಮೇಲ್ಪಟ್ಟು ಜನ ಸೇರ್ತಂತೆ ನಮಗೆ ಮಾಹಿತಿ ತಿಳಿದು ಬಂದದ. ಒಂದು ಏನಪ್ಪಾ ಅಂತಂದ್ರೆ ಎಲ್ಲ ಒಂದು ಪಕ್ಷಾತೀತ ಜಾತ್ಯತೀತವಾಗಿ ಮುದ್ದೇಬಿಹಾಳ ಪಟ್ಟಣದ ಎಲ್ಲ ನಮ್ಮ ಹಿರಿಯ ಸೋದರ ಸತೀಶಣ್ಣ ಓಸ್ವಾಲ್ ಅವರ ಒಂದು ಆದಿಯಾಗಿ ಹಾಗೂ ನಮ್ಮ ಹಿರಿಯರಾದ ಮತ್ತು ಮಾರ್ಗದರ್ಶಕರಾದ ನಮ್ಮ ಡಿ ಎಸ್ ಪಿ ಹುಲ್ಲೂರು ಸಾಹೇಬ್ರು ಇರ್ಬೋದು, ನಮ್ಮ ಎಚ್ ನಾಯಕರದ ನಮ್ಮ ವಿಜಯಕರ್ ಸರ್ ಆಗಲಿ, ನನ್ನ ಸಹೋದರ ಮದ್ರಿಯವರು, ಇದು ಇಲ್ಲಿ ಹತ್ತು ಹಲವಾರು ನಮ್ಮೆಲ್ಲ ಪ್ರಮುಖರು ಬಂದು ಇವತ್ತು ಈ ಒಂದು ಸಭೆ ಸಮಾರಂಭಕ್ಕೆ ಇವತ್ತು ಎಲ್ಲ ಪೂರ್ವವಹಿಸಿ ಕೂಡಿದ್ದೆ ಒಂದು ಅಸ್ತಮಾ ಯಶಸ್ವಿ ಆಗ್ತದಂತೆ ನೂರಕ್ಕೆ ನೂರು ಒಂದು ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಈ ಒಂದು ಕಾರ್ಯಕ್ರಮ ಪ್ರಕಾರ ಮಾಡ್ಬೇಕಾದ್ರೆ ನಾವು ಅಲ್ಲಿ ಅಲ್ಲಿ ಕೆಲವು ಪಟ್ಟಿ ಕಲೆಕ್ಷನ್ ಮಾಡಿ ಅಂದ್ರೆ ಒಂದೊಂದು ಇದು ನಾವು ಮಾಡ್ತಿರ್ತೀವಿ. ಆದ್ರೆ ಒಂದು ಮುಸಲ್ಮಾನ್ ಬಾಂಧವರು ಒಂದು ವಿಶೇಷತೆ ಎತ್ತಿ ಏನು ತೋರಿಸ್ತದಪ್ಪ ಅಂತಂದ್ರೆ ಎಲ್ಲ ಒಂದು ಬಿಜಾಪುರ ಜಿಲ್ಲೆಯಲ್ಲೇ ಎಲ್ಲ ತಾಲೂಕಿನ ಒಂದೊಂದು ತಾವೇ ತಮ್ಮ ಸ್ವಂತ ಖರ್ಚಿಂದ ಒಂದು ಕೈಗೊಂಡದ್ದು ವಿಶೇಷ ಅಂತ ಅನಿಸ್ತದೆ. ಅದೇ ರೀತಿಯಲ್ಲಿ ನಮ್ಮ ಮುದ್ದೇಬಿಹಾಳದವ್ರಿಗೆ ಈ ಪಾರ್ಕಿಂಗ್ ಜಾಗ ಮತ್ತು ಕುಡಿಯುವ ನೀರಿನ ಸೌಲಭ್ಯ ಈ ಒಂದು ವ್ಯವಸ್ಥೆ ಮಾಡಿದ್ದಾರೆ. ನಮ್ಮ ಮುದ್ದೇಬಿಹಾಳ ಜನ ಸಾಕಷ್ಟು ರೀತಿಯಲ್ಲಿ ಈಗಾಗಲೇ ನೋಡಿದ್ರೆ ಒಂದು ಸುಮಾರು ಐವತ್ತು ಎಕರೆ ಜಮೀನೆಲ್ಲ ಸ್ವಚ್ಛ ಮಾಡಿ ಈ ಒಂದು ಪರಿಶ್ರಮ ಸುಮಾರು ಹದಿನೈದು ಇಪ್ಪತ್ತರಿಂದ ಹದಿನೈದು ದಿವಸದಿಂದ ನಡೆದದ. ಈಗ ಒಂದು ಪೂರ್ವ ಸಿದ್ಧತೆ ಎಲ್ಲವೂ ಕೈಗೊಂಡಾರ. ಈ ಒಂದು ನೂರಕ್ಕೆ ನೂರಷ್ಟು ಇದನ್ನು ಯಶಸ್ವಿಯಾಗಲಿ ಯಾವುದೇ ಸಂದೇಹ ಇಲ್ಲ. ಈ ಒಂದು ಸಹಕಾರಕ್ಕೆ ಸಂಪೂರ್ಣ ಎಲ್ಲ ನಮ್ಮ ಬಿಜಾಪುರ.
ಮುದ್ದೇಬಿಹಾಳ ಪಟ್ಟಣದ ಎಲ್ಲ ಗಣ್ಯ ವ್ಯಾಪಾರಿ ವ್ಯಾಪಾರಸ್ಥರೇ, ಉದ್ದಿಮೆದಾರರೇ ಹಾಗೂ ಸಮಾಜ ಬಾಂಧವರೇ, ಈ ಒಂದು ಈ ತಾವೇ ಅಧ್ಯಕ್ಷರಲ್ಲಿ ಇದು ನಾನು ಜವರಿಯಲ್ಲಿದ್ದಾಗನೇ ಕೂಡ ಇಂತಹ ಒಂದು ಫಂಕ್ಷನನ್ನು ನಾನು ನೋಡಿದ್ದೆ, ಮಾಡಿದ್ದು, ಬಂದೋಬಸ್ತನ್ನು ಮಾಡಿದ್ದೆ, ಎಲ್ಲನೂ ನೋಡಿದ್ದೆ. ಬಟ್ ಇಂಥ ಒಂದು ಸಿಸ್ಟಮೆಟಿಕ್ ಕಾರ್ಯಕ್ರಮ ನಾನು ಎಂದೂ ನೋಡೋಕ್ಕಾಗಲ್ಲ, ಎಂದೂ ನೋಡಿಲ್ಲ. ಎಲ್ಲಾನು ವ್ಯವಸ್ಥೆ ಟೆಂಟ್ನಲ್ಲೇ ವ್ಯವಸ್ಥೆ ಇರ್ತದೆ ಅವ್ರಿಗೆ. ಊಟ, ತಿಂಡಿ, ಉಪಚಾರ, ಆಮೇಲೆ ಸ್ನಾನ, ಯಾರೂ ಕೂಡ ಎಲ್ಲಿ ಹೊರಗೆ ಹೋಗಂಗಿಲ್ಲ. ಲೈಟಿನ ವ್ಯವಸ್ಥೆ ಎಷ್ಟು ಅದ್ಭುತವಾಗಿರ್ತದೆ ಅಂದರೆ ಅದೊಂದು ಇದು ಸ್ವಾಭಿಮಾನದ ಸಂಕೇತ. ಯಾವುದೇ ಧರ್ಮ ಜಾತಿ ನಾವೆಲ್ಲ ಮೀರಿ ಮಾನವ ಧರ್ಮದಲ್ಲಿ ಬದುಕಬೇಕಾಗ್ತದೆ. ಅದಕ್ಕೆ ಕಬೀರ್ ದಾಸ್ ಹೇಳ್ತಾರೆ, ನಮ್ಮಲ್ಲಿ ನಿಮ್ಮಲ್ಲಿ ಹರಿಯುವುದೆಲ್ಲ ರಕ್ತ ಒಂದೇ ಅಲ್ವೇ, ನಮ್ಮಲ್ಲಿರುವಂಥ ಪ್ರಾಣ ಎಲ್ಲರಲ್ಲಿರುವ ಪ್ರಾಣ ಒಂದೇ ಅಲ್ವೇ, ನಮ್ಮ ನಾವೆಲ್ಲ ತಾಯಿ ಗರ್ಭದಲ್ಲಿದ್ದವರಲ್ವೇ, ನಮ್ಮನ್ನೆಲ್ಲ ಹಡೆದವರು ತಾಯಿ ಅಲ್ವೇ ಅಂತ ಕಂಡು ಹೇಳಿ ಯಾವುದು ಕೂಡ ಇಸ್ಲಾಂ ಧರ್ಮ ಜಗತ್ತಿಗೆ ಶಾಂತಿಯನ್ನು ಸಾರಿದ ಯಾವುದಾದ್ರು ಧರ್ಮ ಇದ್ದರೆ ಅದು ಇಸ್ಲಾಂ ಧರ್ಮ ಮಾತ್ರ. ನೀವು ಬೇಕಾದ್ರೆ.
ಯಾಕಪ್ಪ ಅಂದ್ರೆ ಯಾವುದೇ ಇಸ್ತಮಾ ನಡೆದ್ರು ಸಹಿತ ಅಲ್ಲಿ ಯಾವುದೇ ರೀತಿಯಿಂದ ಹಿಂದೂ ಮುಸ್ಲಿಂ ಬಾಂಧವರು ಸೇರಿರ್ಲಿಕ್ಕಿಲ್ಲ. ಇದೇ ಪ್ರಥಮ ಇರ್ಬೋದು ರಾಜ್ಯದಾಗ ಅಥವಾ ದೇಶಕ್ಕೆ ಅಂತ ಅನ್ಬೋದು, ನನಗೆ ಗೊತ್ತಿಲ್ಲ. ಆಮೇಲೆ ನಾವು ಇವತ್ತು ಯಾವುದೇ ಇಸ್ತಮಾಕ್ಕೆ ಬಂದೀವಿ, ನಾವು ಫಸ್ಟ್ ಬಂದೀವಿ. ಸುಮಾರು ಹದಿನಾಲ್ಕು ವರ್ಷದಿಂದ ತಾಳಿಕೋಟೆ ರೋಡಿಗೆ ಇಸ್ತಮಾ ನಡೆದಿತ್ತು. ಆಲಿಮಟ್ಟಿ ರೋಡಿ ಆಲಿಮಟ್ಟಿ ರೋಡಿಗೆ ನಡೆದಾಗ ಎರಡ್ ಸಾವಿರದ ಒಂಬತ್ತರಾಗ ನಡೆದಾಗ ನಾವು ಇಸ್ತಮಾದ ಬಗ್ಗೆ ಕೇಳಿದ್ದೀವಿ. ಆದ್ರೆ ಇಸ್ತಮಾದಾಗ ಏನು ನಡೀತು ಅನ್ನೋದ್ರ ಬಗ್ಗೆ ನಮಗೆ ಗೊತ್ತಿದ್ದಿಲ್ಲ. ನಾನು ಭಾಳಷ್ಟು ಜನ ಮುಸ್ಲಿಂ ಬಾಂಧವ್ರ ಜೊತೆ ನನ್ನ ಸ್ನೇಹಿತಾಗೂ ಸಹಿತ ಏನು ನಡೀತೈತಿ ಅಂತ ಕೇಳ್ತಿದ್ದೆ ಬಿಟ್ಟರೆ ನನಗೂ ಅದ್ರ ಬಗ್ಗೆ ಗೊತ್ತಾಕಿದ್ದಿಲ್ಲ. ಇವತ್ತು ನಮಗೆಲ್ಲರಿಗೂ ಏನಪ್ಪ ಕರ್ದಾರ ಇರೋ ಪಾಲ್ಗೊಳ್ಳುವಂಥದ್ದು ಒಂದು ಸಂತೋಷ ಏನಪ್ಪ ಅಂದ್ರೆ ಇಂಥ ಒಂದು ಕಾರ್ಯಕ್ರಮದಾಗ ನಾವೆಲ್ಲ ಪಾಲ್ಗೊಳ್ತೀವಿ ಅನ್ನೋಂಥದ್ದು ಖುಷಿ ವಿಷಯ. ಅದ್ರ ಜೊತೆಗೆ ನಲ್ವತ್ತು ಎಕರೆ ಜಮೀನನ್ನು ಸುಮಾರು ಇಪ್ಪತ್ತು ದಿನದ ಅವಧಿಗೆ ನಮ್ಮ ಮುದ್ದೇಬಿಹಾಳ ಪಟ್ಟಣ ಸಣ್ಣ ಸಣ್ಣ ಹುಡುಗರು ಇರ್ತದೆ, ಭಾಳ ಸಣ್ಣ ಸಣ್ಣ ಹುಡುಗರು, ಇವ್ರು ಎಲ್ಲರೂ ಸೇರಿ ಇಪ್ಪತ್ತು ದಿನದ ಅವಧಿಗೆ ಎಂಥದ್ದಿತ್ತಪ್ಪ ಅಂದ್ರೆ ಗು ಕಾಡಾಗಿತ್ತು. ಅಲ್ಲಿ ಕಲ್ಲಿದ್ದು ಅದು ಇದು ಅದು ಯಾವ ಟೈಪ್ ಕ್ಲೀನ್ ಮಾಡ್ರೆ ಹಳ್ಳ ಕಾಣಲಾರ್ದಷ್ಟು ಮಟ್ಟಿಗೆ ಅದನ್ನು ಕ್ಲೀನ್ ಸ್ವಯಂ ಪ್ರೇರಿತವಾಗಿ ಕ್ಲೀನ್ ಮಾಡ್ರಲ್ಲ. ಅವರಿಗೆಲ್ಲರೂ ಚಿರಕೋಟಿ ನಮಸ್ಕಾರ. ಯಾಕಪ್ಪ ಅಂದ್ರೆ ಅದ್ಭುತವಾದಂಥ ಶಕ್ತಿ ಬೇಕು. ಇವರೆಲ್ಲ ತಾವೇ ವಾಲಂಟಿಯರ್ ಆಗಿ ನಾವು ಸಾವಿರ ಸಾವಿರ ನಾಲ್ಕೈದು ಸಾವಿರ ಜನರಿಗೆ ಸೇರಿಸ್ಬೇಕಂದ್ರೆ ಕಷ್ಟದ ವಿಷಯ. ಇಂಥದ್ದೆಲ್ಲ ಮಾಡಿರುವಂಥದ್ರ ಜೊತೆಗೆ ಅದ್ರ ಜೊತೆಗೆ ಏನಪ್ಪ ಅಂದ್ರೆ ನಮ್ಮದು ದ್ಯಾಮವ್ವನ ಜಾತ್ರೆ ಆಗಿರ್ಬೋದು ಅಥವಾ ಬಸವ ಜಯಂತಿ ಆಗಿರ್ಬೋದು, ಇವೆಲ್ಲಕ್ಕೂ ಬಸವ ಜಯಂತಿ ನಡೆದಾಗ ಸುರಕುಂಭ ವಿತರಣೆ ಮಾಡಿದಾರೆ ನಮ್ಮ ಮುಸ್ಲಿಂ ಬಾಂಧವರು. ಅದ್ರ ಜೊತೆಗೆ ದ್ಯಾಮವ್ವನ ಜಾತ್ರೆಯಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮಾಡಿದ್ರು. ಅದ್ರ ಜೊತೆಗೆ ಮೊನ್ನೆ ನಡೆದಿರುವಂಥ ನಮ್ಮ ಬಸವ ಪುರಾಣದಲ್ಲಿ ಬಂದು ಹತ್ತಾರು ಜನ ಅದರೊಳಗೆ ಏನಪ್ಪ ಅಂದ್ರೆ ಅನ್ನ ಸಂತರ್ಪಣೆ ಕೆಲಸನೂ ಮಾಡಿದರು. ಅದಕ್ಕೆ ಇಷ್ಟೆಲ್ಲ ನಮ್ಮಲ್ಲಿ ಏನಪ್ಪ ಹಿಂದೂ ಮುಸ್ಲಿಂ ಬೇರೆ ಬೇರೆ ಅನ್ನುವಂಗೆ ಮುದ್ದೆ ಬೇಡಪ್ಪ ಅಂದ್ರೆ ಇಡೀ ಜಿಲ್ಲೆಗೆ ಮಾದರಿ ಐತೆಪ್ಪ ನಮ್ಮೂರು. ನಮ್ಮಲ್ಲಿ ಯಾವುದೇ ದ್ವೇಷ ಭಾವನೆ ಹಿಂದೂ ಬೇರೆ ಮುಸ್ಲಿಂ ಬೇರೆ ಅನ್ನುವಂಥ ಊರಲ್ಲ ಅನ್ನೋ ಮಟ್ಟಕ್ಕೆ ಈ ಕಾರ್ಯಕ್ರಮ ಆಗೈತಿ. ಈ
ಬಹುಶಃ ಇಸ್ತಮಾ ಅಂತಕ್ಕಂಥದ್ದು ಇದು ಒಂದು ಅಲ್ಲಿ ಏನೋ ಹೇಳ್ತಾರ, ಅಲ್ಲಿ ಏನೇನೋ ಹೇಳಿ ಅದು ದೇಶದ ಕಂಟಕ ಅಂತಕ್ಕಂಥ ಹೊಲಸು ವಿಚಾರಗಳನ್ನು ಈ ದೇಶದಲ್ಲಿ ಬಿತ್ತ್ಯಾರ. ಅದು ನಮಗೆ ನಿಮಗೆಲ್ಲ ಗೊತ್ತಿರ್ತಕ್ಕಂಥ ಸಂಗತಿ. ಆ ಹೊಲಸು ವಿಚಾರ ಹೋಗುವುದಕ್ಕೆ ಮೂಲ ಕಾರಣವನ್ನ ನೀವು ಸ್ವತಃ ನಮ್ಮ ಧರ್ಮಗುರುಗಳನ್ನ ಕರೆದಿದ್ದೀರಿ, ನಮ್ಮ ಹಿಂದೂ ಹಿರಿಯರನ್ನ ಕರೆದಿದ್ದೀರಿ, ತಾಲೂಕಿನ ಹಿರಿಯರನ್ನ ಕರೆದಿದ್ದೀರಿ, ಒಬ್ಬ ನಿವೃತ್ತಿ ಡಿವೈಎಸ್ ಪಿಯನ್ನು ಕೂಡ ತಾವು ಕರೆದಿದ್ದೀರಿ. ಇದರ ಅರ್ಥ ಇಷ್ಟೇ, ನಾವು ಈ ದೇಶದಲ್ಲಿ ಇದ್ದೇವೆ, ನಾವು ದೇಶದ ಚಿಂತನೆಯನ್ನ ಮಾಡ್ತೇವೆ, ನಾವು ಧರ್ಮವನ್ನ ಚಿಂತನೆ ಮಾಡ್ತೇವೆ. ಬಸವಣ್ಣನ ಧರ್ಮವನ್ನ ಎತ್ತಿ ಹಿಡಿತಕ್ಕಂಥ ಕೆಲಸ ಮಾಡ್ತಕ್ಕಂಥ ಎಲ್ಲ ಕಮಿಟಿ ಇವತ್ತು ಅಲ್ಲಾನ ವಿಚಾರವನ್ನ ನಾಳೆಯಿಂದ ಮಾಡ್ತಕ್ಕಂಥ ಈ ಕಮಿಟಿ ಕೂಡಿದಾಗ ಈ ದೇಶದಲ್ಲಿ ಶಾಂತಿ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯದ.
ಆಗಲಿ, ಇಲ್ಲಿ ಹಿಂದೂ ಮುಸ್ಲಿಂ ಅಂತಿಲ್ಲ, ನಾವೆಲ್ಲರೂ ಅಣ್ಣ ತಮ್ಮಂದಿರ ಇದ್ದಂತೆ. ನೀವು ಇಜ್ತಿಮಾ ಕಾರ್ಯಕ್ರಮಕ್ಕೆ ನಮ್ಮ ಹಿಂದೂಗಳ ಯುವಕರಿಗೂ ನೀವೇನು ಕೆಲಸ ಹಚ್ತೀರಿ, ಪ್ರಾಮಾಣಿಕತೆಯಿಂದ ಮಾಡಿ ತಮ್ಮ ಇಜ್ತಿಮಾ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತೇಳಿ.